Chitradurga ಪರಿಶಿಷ್ಟ ಜಾತಿ ಮೀಸಲು ಕ್ಷೇತ್ರದಿಂದ ಮಾದಾರ ಚನ್ನಯ್ಯ ಗುರುಪೀಠದ ಬಸವಮೂರ್ತಿ ಮಾದಾರ ಚನ್ನಯ್ಯ ಸ್ವಾಮೀಜಿಯವರನ್ನ ಕಣಕ್ಕಿಳಿಸೋದಕ್ಕೆ ಬಿಜೆಪಿಯ ಹೈಕಮಾಂಡ್ ಒಂದು ತಯಾರಿ ಕೂಡ ನಡೆಸ್ತಾ ಇದೆ. ಏನು ಸದ್ಯ ಸಂಸದರಾಗಿರ್ತಕ್ಕಂಥ chitradurgaದಲ್ಲಿ ಸಂಸದರಾಗಿರ್ತಕ್ಕಂಥ ಎ ನಾರಾಯಣಸ್ವಾಮಿ ಅವರು ಸಾಮಾಜಿಕ ನ್ಯಾಯ ಸಮಿತಿಯ ಸಂಸದರಾಗಿರ್ತಕ್ಕಂಥ ಸಚಿವರಾಗಿರ್ತಕ್ಕಂಥದ್ದು. ಅವರು ಇತ್ತೀಚೆಗೆ ನಾನು ಚುನಾವಣೆಯಿಂದ ಹಿಂದೆ ಉಳಿತೀನಿ ಅನ್ನೋ ಒಂದಷ್ಟು ಮಾತುಗಳು ಕೂಡ ಹೇಳಿದ್ರು. ಹೀಗಾಗಿ ಅಭ್ಯರ್ಥಿ ಯಾರು ಎನ್ನುವ ಹುಡುಕಾಟದಲ್ಲಿ chitradurgaದಿಂದ ಮಾದಾರ ಚನ್ನಯ್ಯ ಶ್ರೀಗಳನ್ನ ಅಭ್ಯರ್ಥಿಯನ್ನು ಮಾಡಬೇಕು ಅಂತೇಳಿ ಬಿಜೆಪಿಯ ವಲಯದಲ್ಲಿ ಬಹುದೊಡ್ಡ ಚರ್ಚೆಗಳು ನಡೀತಾ ಇರ್ತಕ್ಕಂಥದ್ದು. ಮಾದಾರ ಚನ್ನಯ್ಯ ಸ್ವಾಮೀಜಿಗಳು ಸಂಘ ಪರಿವಾರದ ಹಿನ್ನೆಲೆಯುಳ್ಳವರಾಗಿರೋದ್ರಿಂದ, ಸಂಘ ಪರಿವಾರದಲ್ಲಿ ಒಂದಷ್ಟು ಬಹುದೊಡ್ಡ ಲಿಂಕ್ ಅನ್ನ ಇಟ್ಕೊಂಡಿರೋದ್ರಿಂದ ಆ, ಅವರಿಗೆ ಬ ಸಂಘ ಪರಿವಾರದವರು ಏನಾದ್ರೂ ಮಾಡಿ ಟಿಕೆಟ್ ಕೊಡಿಸ್ತಾರೆ ಅಂತ ಕೂಡ ಹೇಳಲಾಗ್ತಾ ಇದೆ. ಈ ಮೂಲಕ ಮಠಾಧೀಶರನ್ನ ಸಕ್ರಿಯವಾಗಿ ರಾಜಕಾರಣಕ್ಕೆ ತರಬೇಕು ಎಂಬ ಒಂದು ವಿಚಾರವನ್ನ ಸಂಘ ಪರಿವಾರ ಹಾಗೂ ಬಿಜೆಪಿ ಕೂಡ ಮಾಡ್ತಾ ಇರ್ತಕ್ಕಂಥದ್ದು. ಮಠಾಧೀಶರನ್ನ ಒಂದು ವೇಳೆ ಚುನಾವಣಾ ಅಖಾಡಕ್ಕೆ ಇಳಿಸಿದ್ರೆ ರಾಜ್ಯ ರಾಜಕಾರಣದಲ್ಲಿ ಇದು ಒಂದು ರೀತಿಯ ಬಹುದೊಡ್ಡ ತಿರುವನ್ನು ಕೂಡ ಕೊಡುತ್ತೆ ಎಂಬ ಒಂದು ದೊಡ್ಡ ಆ, ಹುನ್ನಾರ, ಅಂದ್ರೆ ಒಂದು ದೊಡ್ಡ ಪ್ಲಾನ್ ಬಿಜೆಪಿ ಮಾಡ್ತಾ ಇರ್ತಕ್ಕಂಥದ್ದು. ರಾಜಕೀಯ ಪ್ರವೇಶವನ್ನು ಕುರಿತು ಸ್ವಾಮೀಜಿಗಳು ಇದುವರೆಗೂ ಎಲ್ಲೂ ಕೂಡ ಪ್ರತಿಕ್ರಿಯೆ ನೀಡಿಲ್ಲ. ಆದ್ರೆ ಸ್ವಾಮೀಜಿಯ ಅಭಿಪ್ರಾಯವನ್ನು ತಿಳಿದ ಬಳಿಕ ಬಿಜೆಪಿಯ ಒಂದು ನಿರ್ಧಾರವನ್ನು ಕೂಡ ಪ್ರಕಟಿಸ್ತಕ್ಕಂಥ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಆ ಪಕ್ಷವು ಏನು ನಾರಾಯಣ ಸ್ವಾಮಿ ಅವರು ನಾನು ಚುನಾವಣಾ ರಾಜಕೀಯದಿಂದ ಹಿಂದೆ ಉಳಿತೀನಿ ಅಂತ ಹೇಳಿದಾಗ ಪಕ್ಷವು ಯಾರು ಮುಂದಿನ ಅಭ್ಯರ್ಥಿ ಎಂಬ ಒಂದು ಹುಡುಕಾಟದಲ್ಲಿತ್ತು. ಆ ಒಂದು ಹುಡುಕಾಟದ ಸಮಯದಲ್ಲಿ ಮಾದಾರ ಚನ್ನಯ್ಯ ಸ್ವಾಮೀಜಿಗಳ ಹೆಸರನ್ನು ಕೂಡ ಬಿಜೆಪಿ ಪಾಳ್ಯದಲ್ಲಿ ಕೇಳಿ ಬರುತ್ತೆ. ಅವರಿಗೆ ಅಲ್ಲೂ ಕೂಡ chitradurgaದಲ್ಲಿ ನೀವು ಆನೇಕಲ್ಲಿಂದ ನಾರಾಯಣ ಸ್ವಾಮಿ ಅವ್ರನ್ನ ತಗೊಂಡ್ಬಂದು ಇಲ್ಲ ಹಾಕಿದ್ದೀರಾ, ಬೆಂಗಳೂರಿನವ್ರನ್ನ ಅಭ್ಯರ್ಥಿಯನ್ನ ಮಾಡಿದ್ದೀರಾ, ಆದ್ರೆ ಸ್ಥಳೀಯರಿಗೆ ಅವಕಾಶ ಕೊಡಬೇಕಿತ್ತು ಬಿಜೆಪಿಯಲ್ಲಿ ಒಂದಷ್ಟು ಚರ್ಚೆಗಳಿತ್ತು. ಒಂದು ವೇಳೆ ಮಾದಾರ ಚನ್ನಯ್ಯ ಶ್ರೀಗಳಿಗೆ ಏನಾದರೂ ಅವಕಾಶ ಕೊಟ್ಟರೆ ಸ್ಥಳೀಯರಿಗೆ ಅವಕಾಶ ಕೊಟ್ಟು ಎನ್ನುವ ಎನ್ನುವ ಒಂದು ಒಳ್ಳೆಯ ವಿಚಾರಗಳು ಕೂಡ ಕ ಬಿಜೆಪಿಯ ಪಾಳ್ಯದಲ್ಲಿ ಉಳ್ಕೊಂತಕ್ಕಂಥದ್ದು. ಹಾಗಾಗಿ ಏನಾದರೂ ಮಾಡಿ ಮಾದಾರ ಚೆನ್ನಯ್ಯ ಟಿಕೆಟ್ ಕೊಡಬೇಕು ಅನ್ನೋದಷ್ಟು ಪ್ಲಾನ್ಗಳನ್ನ ಕೂಡ ಬಿಜೆಪಿ ಮಾಡ್ತಾ ಇರ್ತಕ್ಕಂಥದ್ದು. ತುಮಕೂರು ಜಿಲ್ಲೆಯ ಶಿರಾಗು ಪಾವಗಡ ಈ ಒಂದು ಸೇರಿದಂತೆ ಎಂಟು ವಿಧಾನಸಭಾ ಕ್ಷೇತ್ರಗಳು chitradurga ಆ ಲೋಕಸಭಾ ಕ್ಷೇತ್ರಕ್ಕೆ ಬರ್ತೈತೆ. ಇದೊಂದು ಪರಿಶಿಷ್ಟ ಜಾತಿಯ ಆ ಮೀಸಲು ಕ್ಷೇತ್ರ ಆಗಿರೋದ್ರಿಂದ ಪರಿಶಿಷ್ಟ ಜಾತಿಯ ಮಾದಿಗ ಸಮುದಾಯದ ಮತಗಳು chitradurga ಲೋಕಸಭಾ ಕ್ಷೇತ್ರದಲ್ಲಿ ಅತಿ ಹೆಚ್ಚು ಇರೋದ್ರಿಂದ ಇಲ್ಲಿ ಒಂದು ಮಾದಿಗ ಸಮುದಾಯದ ಅಭ್ಯರ್ಥಿಯನ್ನೇ ಇಲ್ಲಿ ಹಾಕ್ಬೇಕಾಗುತ್ತೆ. ಹಾಗಾಗಿ ಮಾದಿಗ ಸಮುದಾಯದ ಹಿನ್ನೆಲೆಯಿಂದ ಬಂದಿರತಕ್ಕಂತ ಮಾದಾರ ಚನ್ನಯ್ಯ ಶ್ರೀಗಳನ್ನ ಒಂದು ವೇಳೆ ಲೋಕಸಭಾ ಕ್ಷೇತ್ರಕ್ಕೆ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡಿದ್ರೆ, ಅಭ್ಯರ್ಥಿಯನ್ನಾಗಿ ನಿಲ್ಲಿಸಿದ್ರೆ ಒಂದಷ್ಟು ಮಾದಿಗ ಸಮುದಾಯದ ಮತಗಳು ಆ ಶ್ರೀಗಳಿಗೆ ಒಂದು ಸಹಕಾರ ಆಗುತ್ತೆ, ಇಲ್ಲಿ ಇದರಿಂದ ನಾವು ಗೆಲ್ಲಬಹುದು ಎಂಬ ಒಂದು ವಿಚಾರಗಳನ್ನ ಕೂಡ ಬಿಜೆಪಿ ಮಾಡ್ತಾ ಇರ್ತಕ್ಕಂಥದ್ದು. ರಾಜ್ಯದ ಹಲವು ಭಾಗಗಳಲ್ಲಿ ಈ ರೀತಿಯ ಪರಿಸ್ಥಿತಿ ಏನೇ ಇದೆ. ರಾಜ್ಯದ ಹಲವು ಭಾಗಗಳಲ್ಲಿ ಮಾದಿಗ ಸಮುದಾಯ ಅಂದ್ರೆ ಪರಿಶಿಷ್ಟ ಜಾತಿಯ ಎಡಗೈ ಸಮುದಾಯದ ಮತಗಳು ನಿರ್ಣಾಯಕವಾಗಿವೆ. ಅಂದ್ರೆ ಅತಿ ಹೆಚ್ಚು ಮತಗಳನ್ನು ಕೂಡ ಇದೆ. ಬಹುತೇಕ ಕ್ಷೇತ್ರಗಳಲ್ಲಿ ಇದೇ ರೀತಿಯ ಒಂದು ವಿಚಾರಗಳು ಕೂಡ ಈಗ ಇರ್ತಕ್ಕಂಥದ್ದು. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಕ್ಷೇತ್ರದಲ್ಲೇನೆ ಆ ಮಾದಾರ ಚನ್ನಯ್ಯ ಶ್ರೀಗಳಿಗೆ ಟಿಕೆಟ್ ಕೊಡಬೇಕು ಅಂತೇಳಿ ಬಿಜೆಪಿ ಅವರನ್ನ ಸಂಪರ್ಕಿಸಿತ್ತು. ಆದ್ರೆ ಆವಾಗ ಆ ಮಾದಾರ ಚನ್ನಯ್ಯ ಶ್ರೀಗಳು ಅದನ್ನ ಆ ನಿರಾಕರಿಸಿದ್ರು. ನನಗೆ ಚುನಾವಣೆ ಬೇಡ, ನಾನು ಧರ್ಮ ರಕ್ಷಣೆಯ ವಿಚಾರದಲ್ಲೇ, ನಾನು ಧರ್ಮದ ರಕ್ಷಣೆಯ ಕಾರ್ಯದಲ್ಲೇ ಇರ್ತೀನಿ, ನನಗೆ ಚುನಾವಣೆ ಬೇಡ, ನಾನು ಎಲ್ಲ ಕ ಕೆಲಸಗಳನ್ನ ಧರ್ಮ ರಕ್ಷಣೆಯ ಮುಖಾಂತರ ಹಾಗೂ ಪೀಠದ ಮುಖಾಂತರನೇ ಮಾಡ್ತೀನಿ, ನನಗೆ ಚುನಾವಣಾ ರಾಜಕೀಯ ಬೇಡ ಅಂತ ಹೇಳ್ಬಿಟ್ಟು ನಯವಾಗಿ ತಿರಸ್ಕರಿಸಿದ್ರು. ಆದ್ರೆ ಈಗ ಮತ್ತೆ ಅದೇ ಬಾಲು ಅವರದೇ ಪಿಚ್ಕೋಗಿದೆ. ನೋಡ್ಬೇಕು, ಮುಂದಿನ ದಿನಗಳಲ್ಲಿ ಅವರು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧಿಸ್ತಾರಾ, ಒಂದು ಈ ಒಂದು ಸ್ಪರ್ಧೆಯ ಮುಖಾಂತರ ಬೇರೆ ಈಗ ಉತ್ತರ ಪ್ರದೇಶದಲ್ಲಾಗಿರ್ಬೋದು ಅಥವಾ ಬೇರೆ ಬೇರೆ ರಾಜ್ಯಗಳಲ್ಲಿ ಯಾವ ರೀತಿ ಸ್ವಾಮೀಜಿಗಳು ಆ ಸಕ್ರಿಯ ರಾಜಕಾರಣಕ್ಕೆ ಬಂದು ರಾಜಕಾರಣದಲ್ಲಿದ್ದಾರೆ, ಮಾದಾರ ಚೆನ್ನಯ್ಯ ಶ್ರೀಗಳು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡಿ ಅವರು ಬಿಜೆಪಿಯ ಗೆಲುವಿನ ಹಾದಿಯನ್ನು ಹಿಡಿತಾರ. ಮತ್ತೊಂದು ವಿಚಾರ ಅಂದ್ರೆ ಕಾಂಗ್ರೆಸ್ನಿಂದ ಯಾರು ಅಭ್ಯರ್ಥಿ ಆಗ್ತಾರೆ ಅನ್ನೋದು ಒಂದು ಬಹು ಮುಖ್ಯ ವಿಚಾರ ಆಗುತ್ತೆ ಇಲ್ಲಿ. ಕಾಂಗ್ರೆಸ್ನಿಂದ ಅಭ್ಯರ್ಥಿ ಹಾಕೋದ್ರ ಮೇಲೆ ಆ ಮತ್ತು ಬಿಜೆಪಿಯಿಂದ ಮಾದಾರ ಚೆನ್ನಯ್ಯ ಅವ್ರನ್ನೇ ಅಭ್ಯರ್ಥಿ ಮಾಡ್ತಾರೆ ಅಥವಾ ಮತ್ತೆ ನಾರಾಯಣ ಸ್ವಾಮಿ ಅವರ ಮನವೊಲಿಸ್ತಕ್ಕಂಥ ಕೆಲಸ ಮಾಡ್ತಾರಾ ಅನ್ನೋ ವಿಚಾರದ ಮೇಲೆ ಅಲ್ಲಿನ ಅಭ್ಯರ್ಥಿ ಯಾರಾಗಬೇಕು ಅಂತೇಳಿ ಮತದಾರರು ಕೂಡ ನಿರ್ಧರಿಸ್ತಾ ನಿರ್ಧರಿಸಬೇಕು ವೀಕ್ಷಕರೇ.